ಲಾಸ್ಟ್ ಲಾಸ್ಟು ಆ ಕಡೆ ಕಡೆ ಭಾಗ ಹೋಗಿ ಅಲ್ಲಿ ಕಣ್ಣಿನ ಪರೀಕ್ಷೆಗೆ ಒಳಪಟ್ಟಿರ್ತಕ್ಕಂಥವರು ಮೊದಲು ಇಲ್ಲಿ
ರೋಗ ಸಮಸ್ಯೆಗಳಿರ್ತಕ್ಕಂಥವ್ರು ವೇದಿಕೆ ಬಲಭಾಗದಲ್ಲಿ ಬಂದು
ಪ್ರಧಾನ ವೈದ್ಯರು
ಇರ್ತಕ್ಕಂಥವ್ರು ಮೂರನೇ ಕೌಂಟರ್ನ
ಕೊಟ್ಟರೆ ಉಚಿತವಾಗಿ ತಕ್ಕ ಔಷಧಿಗಳನ್ನು ಕೂಡ ಕೊಡ್ಲಿಕ್ಕೆ ಒಂದು.
ಕೆಆರ್ಪುರ ಕ್ಷೇತ್ರದ ರಾಮಮೂರ್ತಿನಗರ ಭಾಗದಲ್ಲಿ ಹಲವಾರು ವರ್ಷಗಳಿಂದ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುತ್ತಾ ನಿಸ್ವಾರ್ಥ ಸಮಾಜ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ನಿರಂತರವಾಗಿ ಜನಸೇವೆಯನ್ನು ಮಾಡುತ್ತಿರುವ SK Foundation ಅಂದರೆ ಶಾಂತಕೃಷ್ಣಮೂರ್ತಿ ಫೌಂಡೇಶನ್ ವತಿಯಿಂದ ರಾಮಮೂರ್ತಿನಗರ ಸಮೀಪದ ಕಲ್ಕೆರೆ ಗ್ರಾಮದಲ್ಲಿರುವ ಕಲ್ಕೆರೆ ವೃತ್ತದಲ್ಲಿ ಬೃಹತ್ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿತ್ತು. ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರದಂದು ಬೆಳಗ್ಗೆ ಏಳರಿಂದ ಸಂಜೆ ಮೂರರವರೆಗೆ ನಡೆದ ಈ ಬೃಹತ್ ಆರೋಗ್ಯ ಶಿಬಿರದಲ್ಲಿ ಸಾವಿರಾರು ಜನ ಪಾಲ್ಗೊಂಡು ಶಿಬಿರದ ಸದುಪಯೋಗ ಪಡೆದುಕೊಂಡರು. ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆಗಳ ಸಹಯೋಗದಲ್ಲಿ SK Foundation ನೇತೃತ್ವದಲ್ಲಿ ಈ ಶಿಬಿರವನ್ನು ಆಯೋಜಿಸಲಾಗಿತ್ತು. ಶಿಬಿರದಲ್ಲಿ B P, sugar, cholesterol, hepatitis B ವೈರಾಣು, ಹಿಮೋಗ್ಲೋಬಿನ್ ಪರೀಕ್ಷೆಗಳು, ಹೃದಯ ರೋಗ, ಮೆದುಳಿನ ಸಮಸ್ಯೆ, ಕ್ಯಾನ್ಸರ್ ತಪಾಸಣೆ, ಫಿಸಿಯೋಥೆರಪಿ, ಚರ್ಮರೋಗ, ಮೂಳೆ ಸಮಸ್ಯೆ, ಕಣ್ಣಿನ ಪರೀಕ್ಷೆ, ದಂತ ಪರೀಕ್ಷೆ ಸೇರಿದಂತೆ ಪೂರ್ತಿ ದೇಹದ ತಪಾಸಣೆಯನ್ನು ಮಾಡಿಸಿಕೊಳ್ಳಲು ಇಲ್ಲಿ ಅವಕಾಶ ಮಾಡಿಕೊಡಲಾಗಿತ್ತು.
ಮೊದಲನೇದಾಗಿ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ನಾವು ಪ್ರತಿ ವರ್ಷದಂತೆ ಆ, ಒಂದು ಬೃಹತ್ ಆರೋಗ್ಯ ಮೇಳವನ್ನು ಆಯೋಜನೆ ಮಾಡಿದ್ದೀವಿ. ಇದರಲ್ಲಿ ಪ್ರತಿ ವಾ ನನ್ನ ವಾರ್ಡಲ್ಲಿ ವಿಶೇಷವಾಗಿ ಆ, ಒಂದು ವರ್ಷ ಚನ್ನಸಂದ್ರದಲ್ಲಿ ಮಾಡಿದ್ವಿ, ಒಂದು ವರ್ಷ ಜಯಂತಿ ನಗರದಲ್ಲಿ ಮಾಡಿದ್ವಿ, ಒಂದು ವರ್ಷ ಎನ್ ಆರ್ ಐ ಲೇಔಟಲ್ಲಿ ಮಾಡಿದ್ವಿ. ಈ ವರ್ಷ ಕಲ್ಕೆರೆ ಭಾಗದಲ್ಲಿ ಮಾಡಬೇಕು ಅಂತ ಮೊದಲೇ ತೀರ್ಮಾನ ಮಾಡಿದ್ರಿ. ಅದೇ ಅದೇ ಪ್ರಕಾರ ಇವತ್ತು ಇಲ್ಲಿ ಮಾಡ್ತಾ ಇದ್ದೀವಿ. ಸೊ ಇವತ್ತು ಎಲ್ಲ ರೀತಿಯಾದಂಥ ಆ, ಆರೋಗ್ಯ ತಪಾಸಣಾ ಶಿಬಿರ ನಡೀತಾ ಇದೆ. ಅಂದರೆ E N T, cardiology, echo ಮತ್ತು ಕ್ಯಾನ್ಸರು ಮತ್ತು ಹಲವಾರು ವಿಧದ ಆ, ತಪಾಸಣಾ ಶಿಬಿರಗಳು ನಡೀತಾ ಇದೆ. ಆ, ನಮ್ಮ ಭಾಗದ ಜನಕ್ಕೆ ಆರೋಗ್ಯ ಸುರಕ್ಷತೆ ನೀಡೋದು ನಮ್ಮ ಜವಾಬ್ದಾರಿ. ಹಾಗಾಗಿ ಇವತ್ತು ಮಾಡ್ತಿದ್ವಿ. ನಮ್ಮೆಲ್ಲ ಮುಖಂಡರು,
ಯಾವ್ದಕ್ಕೆ ಸಹಕಾರ ಸರ್ ಆಸ್ಪತ್ರೆಗಳು?
ಪೀಪಲ್ ಟ್ರೀ ಹಾಸ್ಪಿಟಲ್ ಇದೆ, ಮಣಿಪಾಲ್ ಹಾಸ್ಪಿಟಲ್ಸ್ ಇದೆ, ಮತ್ತು ಸ್ಪರ್ಶ ಹಾಸ್ಪಿಟಲ್ ಇದೆ, ವೈದೇಹಿ ಹಾಸ್ಪಿಟಲ್ ಇದೆ. ಈ ಥರ ಹಲವಾರು ಹಾಸ್ಪಿಟಲ್ಗಳು ಇವತ್ತು ಬಂದಿದೆ. ನಮ್ಮೆಲ್ಲ ಮುಖಂಡರುಗಳು ಮತ್ತು ನಮ್ಮ ಇವತ್ತಿನ ನಮ್ಮ ಭಾಗದ, ವಿಶೇಷವಾಗಿ ಕಲ್ಕೆರೆ ಭಾಗದ ಎಲ್ಲ ಲೀಡ್ರುಗಳು ಮತ್ತು ನಮ್ಮ ಎಮ್ ಎಲ್ ಎ ಅವರು ಮತ್ತು ನಮ್ಮ ಚೇರ್ಮನ್ರು, ಮಾಜಿ ಕಾರ್ಪೊರೇಟ್ರು ರೇವಣ್ಣವರು ಎಲ್ಲರೂ ಸಹಕಾರದೊಂದಿಗೆ ಅವರೆಲ್ಲರ ಮಾರ್ಗದರ್ಶನದಂತೆ ಈ ಶಿಬಿರನ ಮಾಡ್ತಾ ಇದ್ದೀವಿ.
ಆ, ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯಗಳನ್ನ ಮೊದಲನೇ ಕೋರ್ತೀನಿ. ಇವತ್ತಿನ ದಿವಸ ನಾವು ನಮ್ಮ ಕಲ್ಕೆರೆ ಭಾಗದಲ್ಲಿ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಪ್ರತಿ ಸಾರಿ ನಾವು ಎಲ್ಲ ಭಾಗಗಳಲ್ಲಿ ನಾವು ಆ, ಆರೋಗ್ಯ ಶಿಬಿರನ ಏರ್ಪಡಿಸಿದ್ವಿ. ಈ ಈ ದಿನ ವಿಶೇಷವಾಗಿ ನಮ್ಮ ಕಲ್ಕೆರೆ ಗ್ರಾಮದಲ್ಲಿ ತುಂಬ ಜನಸಂಖ್ಯೆ ಹೆಚ್ಚಾಗಿರೋದ್ರಿಂದ ಈ ಭಾಗದಲ್ಲಿ ಆಯೋಜನೆ ಮಾಡಬೇಕು ಅಂತ ನಾವು ನಿಶ್ಚಯ ಮಾಡಿ ಆ, ಆಯೋಜನೆ ಮಾಡಿದ್ದೀವಿ. ಇದಕ್ಕೆ ಬೆಳಗ್ಗೆ ಆ, ನಮ್ಮ ಆ, ಮಾಜಿ ಸಚಿವರು, ಶಾಸಕರಾದಂಥ ಬಸವರಾಜಣ್ಣ ಅವ್ರು ಬಂದು ಚಾಲನೆ ನೀಡಿಬಿಟ್ಟು ಹೋಗಿದ್ದಾರೆ. ಆ, ಇಲ್ಲಿ ಸುಮಾರು ಎಲ್ಲ ಪ್ರತಿಷ್ಠಿತ ಹಾಸ್ಪಿಟ್ಲ್ಗಳು ಬಂದಿದ್ದಾವೆ. ಆ, ಮತ್ತೆ ಎಲ್ಲ ರೀತಿಯ ಟೆಸ್ಟ್ಗಳಿದೆ. ಎಲ್ಲ ಬ್ಲಡ್ ಟೆಸ್ಟಿಂದ ಹಿಡಿದು ಬೇರೆ ಕ್ಯಾನ್ಸರ್ ಟೆಸ್ಟು, ಮತ್ತು E N T, I test, ಮತ್ತು ಕ್ಯಾನ್ಸರ್ಗೆ, ಮತ್ತು ಕಾರ್ಡಿಯಾಲಜಿ, ಈ ಥರ ಸುಮಾರು ಎಲ್ಲ ರೀತಿಯ ಆ, ಸೌಲಭ್ಯಗಳು ಕೊಡಬೇಕಂತ ಅಂದ್ಬಿಟ್ಟು ಎಲ್ಲ ರೀತಿಯ ಒಂದು ಆ, ಆರೋಗ್ಯ ತಪಾಸಣೆ ನಡೀತಾ ಇದೆ. ಹಾಗೆ ವಿಶೇಷವಾಗಿ ಇವತ್ತಿನ ದಿವಸ ಎಲ್ಲಿ ಯಾರು ಕಣ್ಣು ಆ, ತಪಾಸಣೆ ಮಾಡಿಸ್ತಾರೋ ಅವ್ರಿಗೆ ಸರ್ಜರಿ ಸಹ ಇವತ್ತು ಅವರು ಎಲ್ಲಾನು ಆ, ಯಾರ್ಯಾರಿಗೆ ಸರ್ಜರಿ ಮಾಡಿಸ್ಬೇಕಾಗಿರುತ್ತೋ ಅವ್ರಿಗೆ ನೆಕ್ಸ್ಟ್ ವೀಕಲ್ಲಿ ಬಂದು ಅವ್ರನ್ನ ಇಲ್ಲೇ ಬಸ್ಸು ಮಾಡಿ ಅವ್ರನ್ನ ಕರ್ಕೊಂಡೋಗಿ ಸರ್ಜರಿ ಮಾಡಿಸುವಂಥ ಕೆಲಸವನ್ನು ಸಹ ವಿಶೇಷವಾಗಿ ಮಾಡಿ ಮಾಡ್ತಾ ಇದ್ದಾರೆ. ಆ, ನಮ್ಮ ಉದ್ದೇಶ ಒಂದು ಏನಾದರೂ ಒಂದು ಜನಗಳಿಗೆ ಒಳ್ಳೇದು ಮಾಡಬೇಕು ಅನ್ ಅನ್ನೋ ಉದ್ದೇಶದಿಂದ ನಮ್ಮ ಎಸ್ ಕೆ ಎಫ್ ಫೌಂಡೇಶನ್ ಸುಮಾರು ಆ, ಜನಪರ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇದೆ. ಆ, ಹೀಗೆ ಆ, ಇದು ವರ್ಷಕ್ಕೊಂದ್ಸರಿ ಅಂತಲ್ಲ, ನಾವು ಪ್ರತಿ ತ್ರೀ ಮಂತ್ಸ್ಗೆ ಒಂದ್ಸತಿ ಮಾಡ್ತಾ ಇರ್ತೀವಿ. ಯಾಕಂದರೆ ಈಗ ತುಂಬ ಸುಮಾರು ಮಾರಕ ರೋಗಗಳು ಆ, ಕಾಣಿಸ್ಕೊಳ್ತಾ ಇರುತ್ತೆ. ಆ, ಉದಾಹರಣೆ ಕ್ಯಾನ್ಸರ್ ಅಂತ ರೋಗ, ಇದು ಇದನ್ನು ನಮಗೆ ನಾಲ್ಕನೇ ಸ್ಟೇಜು, ಮೂರನೇ ಸ್ಟೇಜಲ್ಲಿ ಗೊತ್ತಾಗುತ್ತೆ. ಈ ಥರ ಟೆಸ್ಟ್ ಎಲ್ಲ ಮಾಡಿಸೋದ್ರಿಂದ ಅಟ್ಲೀಸ್ಟ್ ಒಂದು ಫಸ್ಟ್ ಸ್ಟೇಜು, ಸೆಕೆಂಡ್ ಸ್ಟೇಜಲ್ಲಿ ಗೊತ್ತಾದವಾಗ ಅದು ಟ್ರೀಟ್ಮೆಂಟ್ಗೂ ತುಂಬ ಕಡಿಮೆ ವೆಚ್ಚದಲ್ಲಿ ಮತ್ತು ಪ್ರಾಣಾಪಾಯದಿಂದ ಸಹ ಕಾಪಾಡ್ಬೋದು. ಅದಕ್ಕೋಸ್ಕರ ನಾವೊಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಈ ಥರ ಎಲ್ಲ ಹಾಸ್ಪಿಟಲ್ ಹತ್ರ ನಾವು ಮಾತಾಡಿ ಇಲ್ಲಿ ಒಂದು ಬೃಹತ್ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ವಿ. ಇದರಿಂದ ಸುಮಾರು ಜನಗಳು ಆ, ಅನುಕೂಲ ಪಡ್ಕೊಂಡಿದೆ.
ಎಷ್ಟು ಜನ ಅಂದಾಜು ನೋಂದಣಿ ಮಾಡ್ಕೊಂಡ್ರೆ ಸಂಜೆ ಅಷ್ಟರಲ್ಲಿ ಎಷ್ಟು ಜನ ಇರ್ತಾ ಇದ್ದಾರೆ?
ಸುಮಾರು ಒಂದು ಆ, ಈಗ ಸದ್ಯಕ್ಕೆ ಒಂದು ಸಾವಿರ ಜನ ಆಗಿರ್ಬೋದು. ಆರು ಗಂಟೆಗೆ ಸ್ಟಾರ್ಟ್ ಆಯಿತು. ಇವಾಗ ಸು- ಹತ್ತು ಗಂಟೆ ಆಗಿದೆ. ಈಗಲೇ ಸುಮಾರು ಜನ ಆ, ಅನುಕೂಲ ಪಡ್ಕೊಂಡಿದ್ದಾರೆ. ಇನ್ನು.
ಕೃಷ್ಣಮೂರ್ತಿ ಈ ಫೌಂಡೇಶನಿಂದ ಪ್ರತಿ ವರ್ಷ ಕೂಡ ಒಂದೊಂದು ಕ್ಯಾಂಪನ್ನು, ಆರೋಗ್ಯವಾಗಿ ಕ್ಯಾಂಪನ್ನು ಮಾಡ್ತಾ ಇರ್ತಾರೆ. ಸಾಕಷ್ಟು ಜನ ಇದರ ಸದುಪಯೋಗನ ತಗೊಳ್ತಾ ಇದ್ದಾರೆ. ಇದು ಯಾವುದೇ ಒಂದು ರಾಜಕೀಯ ಪ್ರೇರಿತ ಅಲ್ಲ, ಸಮಾಜ ಸೇವೆ. ಎಸ್ ಕೆ ಫೌಂಡೇಶನಿಂದ ಸಮಾಜ ಸೇವೆ ಮಾಡ್ತಾ ಎಲ್ಲ ಮುಖಂಡರ ಜೊತೆಗೂಡಿ ಶಾಂತಾ ಕೃಷ್ಣಮೂರ್ತಿ ಮಾಡ್ತಾ ಇರೋದು ಭಾಳ ನಿಜಕ್ಕೂ ಒಳ್ಳೆಯ ಕಾರ್ಯಕ್ರಮ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.